ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ SSPಗೆ ಸಂಬಂಧಪಟ್ಟಂತೆ ಮತ್ತು ಪ್ರೈಸ್ ಮನಿ ಪ್ರೋತ್ಸಾಹಧನಕ್ಕೆ ಸಂಬಂಧಪಟ್ಟಂತೆ ಮೂರು ಹೊಸ ಅಪ್ಡೇಟ್ಗಳು ಬಂದಿವೆ. ಆ ಮೂರು ಅಪ್ಡೇಟ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೂರು ಅಪ್ಡೇಟ್ಗಳು ಕೂಡ ನಿಮಗೆ ಅತಿ ಉಪಯುಕ್ತವಾಗುವಂಥ ಅಪ್ಡೇಟ್ಗಳಾಗಿರ್ತವೆ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಮೊದಲನೇ ಒಂದು ಅಪ್ಡೇಟ್ ಬಗ್ಗೆ ನೋಡೋದಾದರೆ, ಪ್ರೈಸ್ ಮನಿಗೆ ಸಂಬಂಧಪಟ್ಟಂತೆ ಈಗಾಗಲೇ SC ಮತ್ತು ST ವರ್ಗದ ಪ್ರೋತ್ಸಾಹಧನ ಅರ್ಜಿಗಳು ಪ್ರಾರಂಭವಾಗಿ ಈಗಲೂ ಕೂಡ ಅರ್ಜಿಗಳು ಪ್ರಾರಂಭದವ. ಯಾರು ಇದುವರೆಗೂ ಕೂಡ ಅರ್ಜಿಗಳನ್ನು ಸಲ್ಲಿಸಿಲ್ಲಲ್ಲ, ಅಂತಹ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ರಿ. ಈಗ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡ್ತಾಯಿದ್ರಿ, ಶೆಡ್ಯೂಲ್ ಟ್ರೈಬ್ ಡಿಪಾರ್ಟ್ಮೆಂಟ್ ವತಿಯಿಂದ, ಅಂದರೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂಥ ವಿದ್ಯಾರ್ಥಿಗಳು, ಸರ್ ನಾವು ಪ್ರೈಸ್ ಮನಿ ಪ್ರೋತ್ಸಾಹಧನ ಅರ್ಜಿಗಳನ್ನು ಹಾಕಿ 2 ವರ್ಷ ಆಯಿತು, ಇದುವರೆಗೂ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಬಂದಿಲ್ಲ, ಅಂದರೆ ಪ್ರೋತ್ಸಾಹಧನ ಅಮೌಂಟ್ ಬಂದಿಲ್ಲ, ಮತ್ತು ಈ ವರ್ಷವೂ ಕೂಡ ಹಾಕಿದ್ದೀವಿ, ಅಪ್ರೂವಲ್ ಮಾತ್ರ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಆದರೆ ನಿಮ್ಮ ಅಪ್ಲಿಕೇಶನು ಅಪ್ಡೇಟ್ ಆಗಿದೆ, ಜೊತೆಗೆ ಸೆಂಡ್ ಟು DBT ಆಗಿದ್ದರೆ ಅಂಥ ವಿದ್ಯಾರ್ಥಿಗಳಿಗೆ 100ಕ್ಕೆ 100ರಷ್ಟು ಪ್ರೋತ್ಸಾಹಧನ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ನಿನ್ನೆ ಅಮೌಂಟ್ ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಕ್ರೆಡಿಟ್ ಆಗಿದೆ. ಇಲ್ಲಿ ನೋಡ್ಬೋದು, ಒಬ್ಬರು ಸ್ಟೂಡೆಂಟ್ ಕೂಡ ನನಗೆ ಅವರ ಮಿನಿ ಸ್ಟೇಟ್ಮೆಂಟನ್ನು ಕೂಡ ಕಳಿಸಿದ್ದಾರೆ, ಅಮೌಂಟ್ ಸರ್ ಕ್ರೆಡಿಟ್ ಆಗಿದೆ ನಿನ್ನೆ ಅಂತೇಳಿ. ಇಲ್ಲಿ ಲೈವ್ ಪ್ರೂಫ್ ಕೂಡ ನಾನು ತೋರಿಸ್ತಾ ಇದ್ದೀನಿ, ಯಾವುದೇ ರೀತಿಯಾದಂಥ ಸುಳ್ಳು ಮಾಹಿತಿ ಅಲ್ಲ. ನೀವು ಕೂಡ ಯಾರು ಪ್ರೋತ್ಸಾಹಧನಕ್ಕೆ ಅರ್ಜಿಗಳನ್ನು ಸಲ್ಲಿಸಿ 2-3 ವರ್ಷದಿಂದ ಕಾಯ್ತಾ ಇದ್ದೀರಲ್ಲ, ಸೆಂಡ್ ಟು DBT ಆಗಿದೆಯಲ್ಲ ಸ್ಟೇಟಸಲ್ಲಿ, ಅಂಥವರು ಆದಷ್ಟು ಬೇಗನೆ ಹೋಗಿ ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಪರಿಶೀಲನೆ ಮಾಡ್ಕೊರಿ. ಇಲ್ಲಿ ನೋಡ್ಬೋದು ಮಿನಿ ಸ್ಟೇಟಸ್ಸು, ಇಲ್ಲಿ 8, 9, 10, 11, 12ನೇ ತಾರೀಕು 12/3/2025 APB ಅಂದರೆ ಆಧಾರ್ ಬೇಸ್ಡ್ ಏನು ಅಮೌಂಟನ್ನು ಹಾಕ್ತಾರಲ್ಲ ಅದು ಇಲ್ಲಿ ನೋಡ್ಬೋದು 20,000 ರೂಪಾಯಿ ಕ್ರೆಡಿಟೆಡ್ ಅಂತ ಬಂದಿದೆ. ನಿಮಗೂ ಕೂಡ ಪ್ರೋತ್ಸಾಹಧನಕ್ಕೆ ಯಾವ ವಿದ್ಯಾರ್ಥಿಗಳ ಅರ್ಜಿಗಳನ್ನು ಸಲ್ಲಿಸಿ ವಿದ್ಯಾರ್ಥಿ ವೇತನಕ್ಕಾಗಿ ಅಂದರೆ ಪ್ರೋತ್ಸಾಹಧನಕ್ಕಾಗಿ ಕಾಯ್ತಾ ಇದ್ದೀರಲ್ಲ, ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ. ಆದಷ್ಟು ಬೇಗನೆ ಹೋಗಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಇದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳಿಗೆ ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಅತಿ ಪ್ರಮುಖವಾದಂಥ ಅಪ್ಡೇಟ್ ಏನೆಂಬುದನ್ನು ನೋಡೋದಾದರೆ, SSPಗೆ ಸಂಬಂಧಪಟ್ಟಂತೆ SSPಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂತಹ ವಿದ್ಯಾರ್ಥಿಗಳ ಅರ್ಜಿ ಸಲ್ಲಿಸುವ ದಿನಾಂಕಗಳನ್ನು ವಿಸ್ತರಣೆ ಮಾಡಿದ್ದಾರೆ. ಜೊತೆಗೆ 2023-24ನೇ ಸಾಲಿನಲ್ಲಿ ಏನು ಅಂತಿಮ ದಿನಾಂಕದ ನಂತರ ಅಂದರೆ SSP last date over ಆಗಿತ್ತಲ್ಲ, ಲಾಸ್ಟ್ ಡೇಟ್ ಮುಕ್ತಾಯವಾಗಿತ್ತಲ್ಲ, ನಂತರ ಕೋರ್ಸ್ಗಳು ಕೌನ್ಸಿಲಿಂಗ್ ಪ್ರಕ್ರಿಯೆ ತರಗತಿ ತಡವಾಗಿ ಆರಂಭವಾದಂಥ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಿದ್ದಾರೆ. ಅವರಿಗೆ 30/3/2025 ಅಂದರೆ SSP ದಿನಾಂಕ ಮುಗಿದ ನಂತರ ಯಾರಾದರೂ ಕೌನ್ಸಿಲಿಂಗನ್ನು ಎದುರಿಸಿ ಅಡ್ಮಿಷನ್ಗಳನ್ನು ಹೊಸದಾಗಿ ಮಾಡ್ಕೊಂಡಿದ್ದರೆ ಅಂತಹ ವಿದ್ಯಾರ್ಥಿಗಳು 2023-24ನೇ ಸಾಲಿನ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಿದ್ದಾರೆ. ಅಂತಹ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. 30/3/2025ರವರೆಗೂ ಕೂಡ ಅವಕಾಶ ಐತಿ. ಜೊತೆಗೆ ಇಲ್ಲಿ ಇನ್ನೊಂದು ಅತಿ ಪ್ರಮುಖವಾದಂಥ ಮಾಹಿತಿ ಏನಂದರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂಥ ಪ್ರೊಫೆಷ್ನಲ್ ಕೋರ್ಸ್ಗಳಾಗಿರ್ಬೋದು, ಪ್ರೊಫೆಷ್ನಲ್ PG ಕೋರ್ಸ್ಗಳಾಗಿರ್ಬೋದು, ನರ್ಸಿಂಗ್ ಕೋರ್ಸ್ಗಳನ್ನು ಓದುತ್ತಿರುವಂಥ ವಿದ್ಯಾರ್ಥಿಗಳ ಅರ್ಜಿ ಸಲ್ಲಿಸುವ ದಿನಾಂಕವನ್ನು ಕೂಡ ವಿಸ್ತರಣೆ ಮಾಡಿದ್ದಾರೆ. ಹಿಂದೆ 10/3/2025 ಕೊನೆಯ ದಿನ ಆಗಿತ್ತು, ಅದನ್ನು ವಿಸ್ತರಣೆ ಮಾಡಿ 31/3/2000.
25ರವರೆಗೂ ಕೂಡ ಅವಕಾಶವನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ಯಾರು ಕೇವಲ ಇಲ್ಲಿ ಒಂದು ಅತಿ ಪ್ರಮುಖವಾದಂಥ ಇನ್ನೊಂದು ಅಪ್ಡೇಟ್ ಏನಂದ್ರೆ, ಅರ್ಜಿಗಳನ್ನು ಕೇವಲ ಶುಲ್ಕ ಮರುಪಾವತಿ ಯೋಜನೆಗೆ ಮಾತ್ರ ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. ಅಂದ್ರೆ ಊಟ ವಸತಿ ಯೋಜನೆ ಅಡಿಯಲ್ಲಿ ನಿಮಗೆ 15,000 ರೂಪಾಯಿಗಳು ಬರುವುದಿಲ್ಲ. ಇಲ್ಲಿ ಕೇವಲ ನಿಮ್ಮ ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಮಾತ್ರ ಬರುತ್ತೆ. ಯಾಕಂದರೆ ಈಗಾಗಲೇ ಹಾಸ್ಟೆಲ್ ಅಪ್ಲಿಕೇಶನ್ಗಳು ಓವರ್ ಆಗಿದ್ದಾವೆ. ಆದರೆ ನಂತರ ನಿಮಗೆ ಕೇವಲ ಊಟ ವಸತಿ ಯೋಜನೆಯ ಅಡಿಯಲ್ಲಿ ಬರುವಂಥ ಸ್ಕಾಲರ್ಶಿಪ್ ಬರುವುದಿಲ್ಲ, ಕೇವಲ ಶುಲ್ಕ ಮರುಪಾವತಿ ಅಂದರೆ ಫೀ ರಿಂಬರ್ಸ್ಮೆಂಟು ಮಾತ್ರ ಬರುತ್ತೆ ಅಂತ ಹೇಳಿದ್ದಾರೆ. ಆದಷ್ಟು ಬೇಗನೆ ಯಾರು ಅರ್ಜಿಗಳನ್ನು ಸಲ್ಲಿಸಿಲ್ಲಲ್ಲ ಅಂತಹ ವಿದ್ಯಾರ್ಥಿಗಳು, ಅಂದರೆ ಪ್ರೊಫೆಷ್ನಲ್ಸ್ ಕೋರ್ಸ್ಗಳು, ಸ್ನಾತಕೋತ್ತರ ಕೋರ್ಸ್ಗಳು, ನರ್ಸಿಂಗ್ ಈ ಕೋರ್ಸ್ಗಳನ್ನು ಓದ್ತಿರೋಂಥವ್ರು ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ಇದು ಅತಿ ವೇಗವಾಗಿ ಅಪ್ಡೇಟ್ ಆಗ್ತಾ ಇದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂಥ ವಿದ್ಯಾರ್ಥಿಗಳ ಶುಲ್ಕ ಮರುಪಾವತಿ ಆದಷ್ಟು ಬೇಗನೆ, ಅಂದರೆ ಕೇವಲ ನೀವು ಅಪ್ಲಿಕೇಶನ್ ಹಾಕಿದ ಒಂದು ವಾರದ ಒಳಗೆ ಆಟೋಮೆಟಿಕ್ಕಾಗಿ ಅಪ್ಡೇಟ್ ಆಗುತ್ತೆ. ಮತ್ತೊಂದು ವಾರದಲ್ಲಿ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ. ಮತ್ತೊಂದು ವಾರದಲ್ಲಿ, ಕೇವಲ 3 ವಾರದಲ್ಲಿ ನಿಮ್ಮ ಅಮೌಂಟು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಇದು 100ಕ್ಕೆ 100ರಷ್ಟು ಜಮಾ ಆಗ್ತಾ ಇದೆ. ಜೊತೆಗೆ ಇನ್ನೊಂದು ಅತಿ ಪ್ರಮುಖವಾದಂಥ ಅಪ್ಡೇಟ್ ಏನಂದ್ರೆ, ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, ಸರ್ ನಮ್ಮದು ಇನ್ನೂ ಲೆವೆಲ್ಗಳು ಅಪ್ಡೇಟ್ ಆಗಿಲ್ಲ, ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿಲ್ಲ, ಅಮೌಂಟ್ ಕೂಡ ಕ್ರೆಡಿಟ್ ಆಗಿಲ್ಲ ಅಂಥೇಳಿ. ನಿನ್ನೆ 100ಕ್ಕೆ 100ರಷ್ಟು ಅಮೌಂಟ್ ಎಲ್ಲ ವಿದ್ಯಾರ್ಥಿಗಳು ಯಾರ್ದು ಫೋರ್ತ್ ಲೆವೆಲಲ್ಲಿ ವೇಟೆಡ್ ಅಂತ ಇತ್ತಲ್ಲ, DDO approval no ಅಂತ ಇತ್ತಲ್ಲ, ಅಂತ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ. ಅನೇಕ ಜನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟನ್ನು ಮಾಡಿದ್ದಾರೆ. ಅನೇಕ ಜನರಿಗೆ 20,000, 30,000 ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ, ನಿಮಗೂ ಕೂಡ ಕ್ರೆಡಿಟ್ ಆಗಿದೆ. ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. SSPಗೆ ಸಂಬಂಧಪಟ್ಟಂಥ ಎರಡು ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳು ಜೊತೆಗೆ ಪ್ರೋತ್ಸಾಹಧನಕ್ಕೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂಥ ಅಪ್ಡೇಟ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನದ ಬಗ್ಗೆ ಮಾಹಿತಿ ಬೇಕಾಗಿತ್ತಂದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.